ಕ್ಷಮೆ ಕೇಳುತ್ತಾ ಮನೆ ಸುತ್ತಿದ ಅಶ್ವಿನಿ ಗೌಡ, ಉರಿಯೋ ಬೆಂಕಿಗೆ ತುಪ್ಪ ಸುರಿದ ಗಿಲ್ಲಿ. ಬಿಗ್ ಬಾಸ್ ಅಂದ್ರೆ ರಂಪ ರಾಮಾಯಣಕ್ಕೆ ಮತ್ತೊಂದು ಹೆಸರು. ಮನೆ ಶಾಂತವಾಗಿದ್ರೆ ಈ ಮನೆಯತ್ತ ಯಾರೂ ಸಹ ತಲೆ ಹಾಕಿ ಮಲಗಲ್ಲ. ಅಶಾಂತಿಯೇ ಈ ಮನೆಯ ಮುಖ್ಯ ಲಕ್ಷಣ. ಇದು ಮನೆಯೊಳಗೆ ಹೋಗುವ ಸ್ಪರ್ಧಿಗಳಿಗೆ ಚೆನ್ನಾಗಿಯೇ ಗೊತ್ತು. ಕಾರ್ಯಕ್ರಮದ ಆಯೋಜಕರಿಗೂ ಕೂಡ ಇದೇ ಗೊತ್ತು. ಈ ಹಿನ್ನೆಲೆ ಪ್ರತಿ ವರ್ಷ ಚಿತ್ರ ವಿಚಿತ್ರ ಆಸಾಮಿಗಳನ್ನೇ ಮೊದಲು ಟಾರ್ಗೆಟ್ ಮಾಡಲಾಗುತ್ತೆ. ವಿವಾದಾತ್ಮಕ ವ್ಯಕ್ತಿಗಳನ್ನ, ವಿಚಿತ್ರ ವ್ಯಕ್ತಿಗಳನ್ನ ಹುಡುಕಿ ಮನೆಯೊಳಗೆ ಕಳುಹಿಸಲಾಗುತ್ತೆ. ಈ ಬಾರಿಯ ಬಿಗ್ ಬಾಸ್ ಕನ್ನಡ ಕಾರ್ಯಕ್ರಮ ಕೂಡ ಇದರಿಂದ ಹೊರತಾಗಿಲ್ಲ. ಈ ಬಾರಿ ಒಬ್ಬರಿಗಿಂತ ಒಬ್ಬರು ಮನೆಯಲ್ಲಿದ್ದಾರೆ. ಸೇರಿ ಸವ್ವಾ ಸೇರು ಎಂಬ ಮನಸ್ಥಿತಿಯವರು ಇದ್ದಾರೆ. ಉದಾಹರಣೆಗೆ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಟ ಅವರನ್ನೇ ತೆಗೆದುಕೊಳ್ಳೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಈ ಬಾರಿ ಎರಡನೇ ದಿನವೇ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ನಡುವೆ ಜಗಳ ಶುರುವಾಗಿತ್ತು. ಮಾತಿಗೆ ಮಾತು ಬೆಳೆದು ಗಿಲ್ಲಿ ಹೋಗಿ ಬಾರೆ ಅಂತ ಏಕವಚನದಲ್ಲಿಯೇ ಮಾತನಾಡಿದ್ರು. ಆಗ ಕೆರಳಿದ್ದ ಅಶ್ವಿನಿ ಗೌಡ ಎಚ್ಚರಿಕೆ ನೀಡಿದ್ರು. ಇಲ್ಲಿಂದ ಶುರುವಾದ ಇವರ ಜಗಳ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಬಂತು. ಗಿಲ್ಲಿ ನಟನನ್ನ ಟಾರ್ಗೆಟ್ ಮಾಡಿದ್ದ ಅಶ್ವಿನಿ ಗೌಡ ಈ ಹಿಂದೆ ಎಲ್ಲೋ ಒಂದು ಕಡೆ ಈ ಮನೆಗೆ ಕಾಲಿಟ್ಟಾಗಿನಿಂದಲೂ ಗಿಲ್ಲಿ ನಟ ನನ್ನನ್ನ ತುಂಬಾ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಗೇಮ್ ಅಂತ ಬಂದ್ರೆ ತುಂಬಾ ಸ್ವಾರ್ಥಿ ಆಗ್ತಾರೆ ಅಂತ ಹೇಳಿದ್ರು. ಹೀಗೆ ಕಾಲ ಕಾಲಕ್ಕೆ ಕಿತ್ತಾಡಿಕೊಳ್ಳುತ್ತಲೇ ಬರುತ್ತಿರುವ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಡುವೆ ಈಗ ಮತ್ತೊಂದು ಸಮರ ಶುರುವಾಗಿದೆ. ಹೌದು, ಅಸಲಿಗೆ ಬಿಗ್ ಬಾಸ್ ಮನೆಯಲ್ಲಿ ಕೆಲ ನಿಯಮಗಳಿವೆ. ಉದಾಹರಣೆಗೆ ಮೈಕ್ ಹಾಕಿಕೊಳ್ಳುವುದು, ಲೈಟ್ ಆಫ್ ಮಾಡಿದಾಗಲೇ ನಿದ್ದೆ ಮಾಡಬೇಕು ಅನ್ನೋದು. ಇಂತಹ ಮೂಲ ನಿಯಮಗಳನ್ನ ಈ ಬಾರಿ ಈ ಮನೆಯಲ್ಲಿ ಅತಿ ಹೆಚ್ಚು ಉಲ್ಲಂಘನೆ ಮಾಡಿದ್ದು ಯಾರು ಎನ್ನುವ ಪ್ರಶ್ನೆಯನ್ನ ಸ್ಪರ್ಧಿಗಳಿಗೆ ಕೇಳಲಾಗಿತ್ತು. ಆಗ ಕ್ಯಾಪ್ಟನ್ ರಘು, ರಾಶಿಕಾ ಶೆಟ್ಟಿ ಇವರನ್ನು ಸೇರಿ ಹಲವರು ಹಲವರ ರೀತಿಯಲ್ಲಿ ಉತ್ತರ ಅಶ್ವಿನಿ ಗೌಡ ಎಂದೇ ಆಗಿತ್ತು. ಇನ್ನು ಗಿಲ್ಲಿ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಅಶ್ವಿನಿ ಗೌಡ ಅವರಿಗೆ ಕಠಿಣವಾದ ಶಿಕ್ಷೆಯಾಗಲೇಬೇಕು ಅಂತ ಆಗ್ರಹಿಸಿದ್ರು. ಅದರಂತೆ ಮನೆಯ ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ದಕ್ಕೆ ಅಶ್ವಿನಿ ಗೌಡ ಅವರಿಗೆ ಬಿಗ್ ಬಾಸ್ ಶಿಕ್ಷೆ ವಿಧಿಸಿದ್ದಾರೆ. ಕೊರಳಿಗೆ I am sorry ಎಂಬ ಬೋರ್ಡ್ ಮತ್ತು ಹಣೆಯ ಮೇಲೆ ನಾಮಿನೇಟೆಡ್ ಎಂಬ ಹಣೆಪಟ್ಟಿಯನ್ನ ಹಚ್ಚಿ ಮನೆಯ ಎಲ್ಲ ಸದಸ್ಯರ ಮುಂದೆ ಹೋಗಿ ಬಸ್ಗೆ ಹೊಡೆದು ಕ್ಷಮೆ ಕೇಳುವಂತೆ ಹೇಳಿದ್ದಾರೆ. ಇನ್ಮುಂದೆ ರೂಲ್ಸ್ ಬ್ರೇಕ್ ಮಾಡಲ್ಲ ಅಂತ ಹೇಳಬೇಕು ಅಂತ ಹೇಳಿದ್ದಾರೆ. ಬಿಗ್ ಬಾಸ್ ಆದೇಶದಂತೆ ಅಶ್ವಿನಿ ಗೌಡ ಕೊರಳಿಗೆ ಬೋರ್ಡ್ ಹಾಕಿಕೊಂಡು ಎಲ್ಲ ಸ್ಪರ್ಧಿಗಳ ಎದುರು ಹೋಗಿ ಕ್ಷಮೆ ಹೇಳಿದ್ದಾರೆ. ಆದರೆ ಇದೇ ಸಮಯದಲ್ಲಿ ಅಶ್ವಿನಿ ಗೌಡ ಅವರನ್ನ ಗಿಲ್ಲಿ ಕೆಣಕಿದ್ದಾರೆ. ಕಾಲ್ ಮೇಲೆ ಕಾಲು ಹಾಕಿಕೊಂಡು ಕುಂತಿದ್ದಾರೆ. ಗಿಲ್ಲಿಯ ಈ ವರ್ತನೆ ಅಶ್ವಿನಿಗೆ ಇಷ್ಟವಾಗಿಲ್ಲ. ಹೀಗಾಗಿಯೇ ಕೆರಳಿ ಕೆಂಡವಾದ ಅಶ್ವಿನಿ ಗೌಡ ಕಾಲು ಕೆಳಗೆ ಇಳಿಸುವಂತೆ ಗಿಲ್ಲಿಗೆ ಹೇಳಿದ್ದಾರೆ. ಆದರೆ ಗಿಲ್ಲಿ ಮಾತ್ರ ಜಗ್ಗದ ಜವಾರಿ ಹುಡುಗ. ಅಶ್ವಿನಿ ಮಾತುಗಳಿಗೆ ಸೊಪ್ಪು ಆಗ್ಲಿಲ್ಲ. ಇದರಿಂದ ಇನ್ನು ರೊಚ್ಚಿಗೆದ್ದ ಅಶ್ವಿನಿ, ಸದ್ಯ ತೀರಾ ಓವರ್ ಆಗಿ ಆಡೋದಿಕ್ಕೆ ಹೋಗ್ಬೇಡ, ದವಲತ್ತು ದಿಮಾಕು ನನ್ನ ಹತ್ತಿರ ಇಟ್ಕೊಂಬೇಡ ಎಂದೆಲ್ಲ ಗಿಲ್ಲಿಗೆ ಹೇಳಿದ್ದಾರೆ. ಇಲ್ಲಿಯೂ ಕೂಡ ಗಿಲ್ಲಿ ನಗು ನಗುತ್ತಾ ಕುಂತಿದ್ದಾರೆ. ಹೇಗಾದ್ರೂ ಕುಳಿತುಕೊಳ್ಳಬಹುದು ಅನ್ನೋದು ಹೇಳ್ತಾರೆ. ಸದ್ಯ ಇಂದು ಅಂದ್ರೆ ನವೆಂಬರ್ 17 ಬಿಡುಗಡೆಯಾದ ಈ ಪ್ರೋಮೋ ಕುತೂಹಲ ಕೆರಳಿಸಿತು. ಗಿಲ್ಲಿ ಕಾಲ್ ಮೇಲೆ ಕಾಲು ಹಾಕಿಕೊಂಡು ಕುಂತರು ಕೂಡ ಗಿಲ್ಲಿ ಮುಂದೆ ಅಶ್ವಿನಿ ಗೌಡ ಬಸ್ಗೆ ಹೊಡೆದು ಕ್ಷಮೆ ಕೇಳ್ತಾರಾ ಅಥವಾ ಇಬ್ಬರ ನಡುವೆ ಜಗಳ ತಾರಕಕ್ಕೇರುತ್ತಾ ಎನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ಕಾದು ನೋಡ್ಬೇಕಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಕಮೆಂಟ್ ಮಾಡಿ ತಿಳಿಸಿ.